ನಮಸ್ಕಾರ ಎಲ್ಲರಿಗೂ. ಈ ಒಂದು ಮೈಂಡ್ ಮ್ಯಾಪಲ್ಲಿ ನಾನು ಕಲ್ಪನೆಯಿಂದ ಬಿಡುಗಡೆ ಅಥವಾ ನೆವಿಲ್ ಗೊಡಾರ್ಡ್ ಅವರು ಹೇಳಿದಂಥ ಒಂದು ಲೆಕ್ಚರಲ್ಲಿ ಪ್ರಸ್ತಾಪ ಮಾಡಿದಂಥ ಒಂದು ಘಟನೆ ಬಗ್ಗೆ ಹೇಳ್ತಾ ಹೋಗ್ತೀನಿ ಮತ್ತು ಈ ಘಟನೆಯನ್ನ ಮೈಂಡ್ ಮ್ಯಾಪ್ ಮೂಲಕ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ನೆವಿಲ್ ಗೊಡಾರ್ಡ್ ಮತ್ತು ಕಲ್ಪನೆ ಸೃಷ್ಟಿ ಅಂತ ನಾವು ಹೆಡಿಂಗ್ ಅನ್ನು ನೋಡ್ತಾ ಇದೀವಿ. ಅಂದ್ರೆ ರಿಯಾಲಿಟಿ ಅನ್ನೋದು ಇಮ್ಯಾಜಿನೇಷನ್ ಇಂದ ಕ್ರಿಯೇಟ್ ಆಗುತ್ತೆ ಅಂತ ಅವರು ಎಲ್ಲ ಭಾಷಣದಲ್ಲಿ ಹೇಳ್ತಾ ಇದ್ರು. ನೆಕ್ಸ್ಟ್ ನಾವು ನೋಡೋದಾದ್ರೆ ನೆವಿಲ್ ಗೊಡಾರ್ಡ್ ಅವರ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ನನ್ನ ಚಾನಲ್ ನೀವು ನೋಡ್ತಾ ಬಂದಿದ್ರೆ ಇವರು ಯಾರು ಅಂತ ನಿಮಗೆ ಪರಿಚಯ ಆಲ್ರೆಡಿ ಇರುತ್ತೆ. ಇವರು 20ನೇ ಶತಮಾನದ ಮಿಸ್ಟಿಕ್ ಆಗಿದ್ದರು ಮತ್ತು ಇವರು ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಲಾ ಆಫ್ ಅಸಂಪ್ಷನ್ ಮತ್ತೆ ಇಮ್ಯಾಜಿನೇಷನ್ ಹೆಂಗೆ ರಿಯಾಲಿಟಿನ ಕ್ರಿಯೇಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಬುಕ್ ಅನ್ನು ಬರೆದಂಥವ್ರು ಮತ್ತು ಭಾಷಣವನ್ನು ಮಾಡಿದಂಥವ್ರು. ಸೊ ಅವರ ಮುಖ್ಯ ತತ್ವಗಳು ಏನಾಗಿತ್ತು, ಅವರ ಪ್ರತಿಯೊಂದು ಭಾಷಣದಲ್ಲಿ ಅವರ ಮುಖ್ಯ ತತ್ವಗಳು ಏನಾಗಿತ್ತು ಅಂತಂದ್ರೆ, ಕಲ್ಪನೆಯೇ ವಾಸ್ತವವನ್ನು ಸೃಷ್ಟಿಸುತ್ತದೆ. ಅಂದ್ರೆ ನಾವು ಅನ್ಕೊಳ್ತೀವಲ್ಲ, ಹೆಂಗೆ ಕ್ರಿಯೇಟ್ ಆಯ್ತು ಈ ಹೊರಗಿನ ಪ್ರಪಂಚ, ವಾಸ್ತವ ಅಂದ್ರೆ ರಿಯಾಲಿಟಿ ಅಂದ್ರೆ ಹೆಂಗೆ ಆಗುತ್ತೆ ಅಂತಂದ್ರೆ, ಕಲ್ಪನೆ ಅಂದ್ರೆ ಅದು ಕಾನ್ಶಿಯಸ್ಲಿ ಆಗಿರ್ಲಿ ಸಬ್ ಕಾನ್ಶಿಯಸ್ಲಿ ಆಗಿರ್ಲಿ, ನಾವು ನಮ್ಮ ವಾಸ್ತವವನ್ನು ನಾವೇ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಅವರು ನಂಬ್ತಾ ಇದ್ರು. ಈ ಒಂದು ಘಟನೆ ಅಂತ ಏನಂದೆ ನಾನು, ಅದಕ್ಕೆ ಇದೇ ಒಂದು ಪೀಠಿಕೆ ಆಗುತ್ತೆ. ಇವರ ಮುಖ್ಯ ತತ್ವವೇ ಪೀಠಿಕೆ ಆಗುತ್ತೆ, ಅದು ಕಲ್ಪನೆ ವಾಸ್ತವವನ್ನು ಸೃಷ್ಟಿ ಮಾಡುತ್ತೆ ಅನ್ನೋದು. ನೆಕ್ಸ್ಟ್ ಇವರು ಎರಡನೇ ನಾವು ಕಾಲಮಲ್ಲಿ ನೋಡ್ತೀವಲ್ಲ, ಇಲ್ಲಿ ಖೈದಿಯ ಪರಿಸ್ಥಿತಿಯ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಒನ್ ಆಫ್ the lectures ಅಲ್ಲಿ ಏನಾಗುತ್ತೆ, ಒಬ್ಬ ಕೈದಿ ಅವರು ಹೇಳ್ತಾ ಹೋಗ್ತಾರೆ ಅವರ ಒನ್ ಆಫ್ the lectures ಅಲ್ಲಿ ಒಂದು ಗಂಭೀರ ಅಪರಾಧವನ್ನು ಮಾಡಿಬಿಟ್ಟು ಜೈಲಿನಲ್ಲಿ ಹೋಗಿರ್ತಾರೆ. ಅದಕ್ಕೆ ಅವರಿಗೆ 20 ವರ್ಷ ಶಿಕ್ಷೆ ಆಗಿರುತ್ತೆ. ಅವಾಗ ಆ ಥರ ಕಂಡೀಷನ್ ಆದಾಗ, ಸೆಂಟೆನ್ಸ್ ಆದಾಗ ಮುಂಚಿತ ಬಿಡುಗಡೆಗೆ ಅವಕಾಶ ಇರೋದಿಲ್ಲ, ಯಾಕಂದ್ರೆ ಈ ತರ ಒಂದು ಅಪರಾಧವನ್ನ ಮಾಡಿರ್ತಾರೆ. ಆವಾಗ ಕೈದಿ ಏನ್ ಮಾಡ್ತಾರೆ, ಇವರು ಜೈಲಿಗೆ ಹೋಗೋಕ್ಕಿಂತ ಮುಂಚೆ ನೆವಿಲ್ ಗೊಡಾರ್ಡ್ ಅವರ ಭಾಷಣವನ್ನು ಅವರು ತುಂಬಾ ಸಲ ಕೇಳಿರ್ತಾರೆ. ಹೆಂಗೆ ಲಿಬರ್ಟಿ, ಲಾ ಆಫ್ ಲಿಬರ್ಟಿ ಅಂತ ಅವರು ಭಾಷಣವನ್ನು ನೀವು ಕೇಳ್ಬೋದು, ಅಥವಾ ಆಕ್ಯುಪೆಂಟ್ ಆರ್ ಇನ್ಮೇಟ್ ಅಂತ ಕೇಳ್ಬೋದು. ಈ ತರ ಭಾಷಣಗಳಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ ಹೆಂಗೆ ಫ್ರೀಡಮ್ ಅನ್ನೋದು ನಮ್ಮ ಮನಸ್ಸಿನಲ್ಲೇ ನಾವು ಪ್ರಿಸನರ್ ಆಗಿದ್ದೀವಿ ಎಲ್ಲರೂ, ನಮಗೆ ಅನ್ಲಿಮಿಟೆಡ್ ಎನರ್ಜಿ, ಅನ್ಲಿಮಿಟೆಡ್ ಪವರ್ ಇದ್ರೂ ಕೂಡ ಹೊರಗಡೆ ಒಂದು ಲಿಮಿಟೆಡ್ ಭಾವದಿಂದ ನಾವು ಸಿಗಾಕೊಂಡಿರ್ತೀವಿ ಅಂತ ಹೇಳಿ ಆ ಒಂದು ಭಾಷಣವನ್ನೆಲ್ಲ ಅವರು ಕೇಳಿರ್ತಾರೆ. ನೆಕ್ಸ್ಟ್ ಏನಾಗುತ್ತೆ, ಒಂದು ಟ್ವಿಸ್ಟ್ ಆಗುತ್ತೆ, ಅಂದ್ರೆ ತಿರುವು ಬರುತ್ತೆ ಆ ಒಂದು ಖೈದಿಯ ಲೈಫಲ್ಲಿ. ಏನಾಗುತ್ತೆ ಅಂತ ನಾವು ನೋಡ್ತಾ ಹೋದಾಗ ಅವರು ನೆವಿಲ್ನ ಬೋಧನೆಯನ್ನು ಗಂಭೀರವಾಗಿ ಅನ್ವಯಿಸ್ತಾರೆ, ಅಂದ್ರೆ ಅಪ್ಲೈ ಮಾಡ್ತಾರೆ. ಈ ಒಂದು ಇಮ್ಯಾಜಿನೇಷನ್ ಇಂದ ಅವ್ರು ಆಸ್ if free ಆಗಿರೋ ತರ, ನಾನು ಜೈಲಿಂದ ಹೊರಗೆ ಬಂದಿರೋ ತರ, ಈ ತರ ಅವರು ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಇಮ್ಯಾಜಿನ್ ಅಂತಂದ್ರೆ ಬರೀ ಹಗಲುಗನಸು ಕಂಡ್ಬಿಡೋದಲ್ಲ, ಇದನ್ನೇ ಹೇಳೋದು ನಾವು ಊಹೆ ತಂತ್ರ ಅಂದ್ರೆ ಅಸ್ಯೂಮ್ ಮಾಡೋದು ಅಂತ. ಊಹೆ ಅಂದ್ರೆ ಅಸ್ಯೂಮ್ ಮಾಡೋದು. ನಾನು ಫ್ರೀ ಆಗಿದ್ದರೆ ಹೆಂಗ್ ಕಾಣುತ್ತೆ, ಹೊರಗಿನ ಒಂದು ಸಿಟಿ ಹೆಂಗ್ ಕಾಣುತ್ತೆ, ಆ ಒಂದು ಬೆಳಕು, ಆ ಒಂದು ಸನ್ಶೈನ್, ಆ ಒಂದು ಎಲ್ಲ ಜನರ ಒಂದು ಓಡಾಟಗಳು, ಇದೆಲ್ಲ ಅವರು ಈ ಒಂದು ತಂತ್ರವನ್ನು ಬಳಸ್ತಾ ಹೋಗ್ತಾರೆ. ಬಿಡುಗಡೆ ಆದಂತೆ ಕಲ್ಪನೆ ಮಾಡ್ತಾ ಹೋಗ್ತಾರೆ. ಅದನ್ನೇ ಇಲ್ಲಿ ಹೇಳಿರೋದು. ನೆಕ್ಸ್ಟ್ ಏನಾಗುತ್ತೆ, ಬಿಡುಗಡೆಯ ಅನುಭವವನ್ನು ಪದೇ ಪದೇ ಮಾಡಿದ್ದಾರೆ. ಅಂದ್ರೆ ಅಫರ್ಮೇಷನ್ ಪದೇ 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 ಮಾಡೋದು. ಇವರು ಇದೇ ತರ ಇಮ್ಯಾಜಿನೇಷನ್ ಅನ್ನ ಪದೇ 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 ಮಾಡ್ತಾ ಹೋಗ್ತಾರೆ. ಆ ಜೈಲಲ್ಲಿ ಒಳಗಿದ್ದು ಕೂಡ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್ ತನ್ನ ಹಾಸಿಗೆಯಲ್ಲಿ ಮಲಗಿರುವಂತೆ ಕಲ್ಪಿಸಿ ಮಲಗ್ತಾರೆ. ಅಂದ್ರೆ ಹೊರಗಡೆ ಏನನ್ನು ಅವರ ಒಂದು ಮನೆ ಇರುತ್ತೆ, ಆ ಮನೆಯಲ್ಲಿ ಇರ್ತಕ್ಕಂಥದ್ದು ಫ್ರೀಡಮ್ ಹೆಂಗೆ ಸಿಗುತ್ತೆ, ಆ ಒಂದು ಇಮ್ಯಾಜಿನೇಷನ್ ಅನ್ನ ಮಾಡ್ತಾ ಮಾಡ್ತಾ ಮಲಗ್ತಾರೆ. ನೆಕ್ಸ್ಟ್ ಏನಾಗುತ್ತೆ, ಕಲ್ಪನೆ ಸ್ಥಿರತೆ. ಇದ್ರ ಬಗ್ಗೆ ನೋಡ್ತಾ ಹೋದಾಗ ಹೊರಗಿನ ಪುರಾವೆ ಇಲ್ಲ. ಅಂದ್ರೆ ಯಾವುದಾದ್ರೂ ಇದು ಕೈದಿ ಆಗ್ಲಿ, ಅಪರಾಧ ಮಾಡಿದ್ದಾರೆ, 20 ವರ್ಷ ಜೈಲಲ್ಲಿ ಹೋಗಿದ್ದಾರೆ ಅಂತಂದ್ರೆ ಯಾವ ಹೋಪ್ ಮೇಲೆ ಅನ್ಕೋತಾರೆ, ಅದೇ ಅವರು ಆ ಒಂದು ಹೋಪನ್ನು ಇಟ್ಕೋತಾರೆ. ಅಂದ್ರೆ ಪುರಾವೆ ಇಲ್ಲ, ಅಲ್ಲಿ ಸಾಕ್ಷಿ ಇಲ್ಲ, ಹೆಂಗ್ ಬರ್ತಾನೆ ಹೊರಗಡೆ ಅಂತ ಸಾಕ್ಷಿ ಇಲ್ಲ, ಬಟ್ ಸ್ಟಿಲ್ ಅವ್ರು ನಂಬಿದ್ರು, ಆ ಒಂದು ಧೈರ್ಯವನ್ನು ತಗೊಂಡ್ರು. ಹೇಗೆ ಅಂತ ಕೇಳಲಿಲ್ಲ. ಅಂದ್ರೆ ಹೆಂಗ್ ಹೋಗ್ತೀನಿ, ನನಗೆ ಯಾರಾದ್ರೂ ಬಂದು ಬಿಡಿಸ್ಕೊಂಡು ಹೋಗ್ತಾರ, ಏನು ಏನು ಗೊತ್ತಿಲ್ಲ. ಅಂತಿಮ ಫಲಿತಾಂಶದ ಮೇಲೆ ಮಾತ್ರ ಗಮನ. ಇದನ್ನೇ ನೆವಿಲ್ ಅವರು ಅವರ ಒಂದು ಭಾಷಣದಲ್ಲಿ ಹೇಳ್ತಾ ಇದ್ರು, ಲಿವಿಂಗ್ ಇನ್ the end ಅಂತ ಹೇಳಿ ಅವರು ಅದನ್ನ ಹೇಳ್ತಾ ಇದ್ರು. ಇವರು ಕೈದಿ ಅದನ್ನ ಅಪ್ಲೈ ಮಾಡ್ತಾ ಹೋದ್ರು. ನೆಕ್ಸ್ಟ್ ಸೃಷ್ಟಿ ನಡೆಯುತ್ತದೆ, ರಿಯಾಲಿಟಿ ಹೆಂಗ್ ಕ್ರಿಯೇಟ್ ಆಯ್ತು ಅಂತ. ಅನಿರೀಕ್ಷಿತವಾಗಿ ಕಾನೂನು ಲೋಪ ಕಂಡು ಬಂತಂತೆ. ಅದಕ್ಕೆ ಅವರಿಗೆ ಹಂಗ್ ಮಾಡಬಾರ್ದಾಗಿತ್ತು 20 ವರ್ಷ, ಬಟ್ ಏನೋ ಲೋಪ ಕಂಡು ಬಂದಿದೆ, ಅದಕ್ಕೋಸ್ಕರ ಮತ್ತೆ ಮೌಲ್ಯಮಾಪನ ಮಾಡಬೇಕು, ಇದು ಇಷ್ಟೊಂದು ಶಿಕ್ಷೆ ಮಾಡಿದಂತಹ ಅಲ್ಲ ಅಂತ ಹೇಳಿ ಈಗ ಸುಮ್ನೆ ಯಾರ್ಯಾರನ್ನ ಸಿಕ್ಕಾಕ್ಸಿರ್ತಾರಲ್ಲ ಆ ತರ ಆಗೋಯ್ತಂತೆ. ಆವಾಗ ಮುಂಚಿತವಾಗಿ ಬಿಡುಗಡೆ ಆದರು ಅವರು ಈ ತರ ಆದ ತಕ್ಷಣ. ಆವಾಗ ನೆವಿಲ್ಗೂ ಆಶ್ಚರ್ಯವಾಯ್ತು. ಅವ್ರು ಇದನ್ನ ಭಾಷಣಗಳಲ್ಲಿ ಹೇಳ್ತಾ ಹೇಳ್ತಾ ಹೋಗ್ತಾರೆ, ಹೇಗೆ ನಾನು ಹೊರಗಡೆನೇ ಬರಲ್ಲ ಅನ್ನುವ ಒಂದು ಹೋಪೆ ಇಲ್ಲಾರ್ದಂಥ ವ್ಯಕ್ತಿ ಏನೋ ಒಂದು ತಿರುವನ್ನು ಪಡೆದ್ಬಿಟ್ಟು ಇಮ್ಯಾಜಿನೇಷನ್ ಮಾಡಿ ಆ ಒಂದು ಅದೇ ಟೈಮಲ್ಲಿ ಆಯ್ತಲ್ಲ ಇದು ಹೆಂಗೆ ಕಾಕತಾಳವಾಗಿರ್ಬೋದು, ಏನಾದ್ರು ಆಗಿರ್ಬೋದು, ಬಟ್ ಅವ್ರು ಆ ಥರ ಮಾಡಿದಾಗ್ಲೇ ಅನಿರೀಕ್ಷಿತವಾಗಿ ಈ ಒಂದು ಕಾನೂನು ಲೋಪ ಆಗಿದೆ ಅಂತ ಅವ್ರಿಗೆ ಕಂಡು ಬಂತು. ಅದಕ್ಕೆ ಮೌಲ್ಯಮಾಪನ ಮಾಡಿ ಬೇಗ ಅವ್ರನ್ನ ಬಿಟ್ಟುಬಿಟ್ರು. ಅದಕ್ಕೆ ಇದು ಆಶ್ಚರ್ಯ ಆಯ್ತು ಅಂತ ಹೇಳಿ ಅವ್ರು ಹೇಳ್ತಾ ಹೋಗ್ತಾರೆ. ಮತ್ತೆ ಇದರಿಂದ ನಾವು ಏನು ಪ್ರಮುಖ ಪಾಠವನ್ನು ಕಲಿಬಹುದು ಅಂತ ನೋಡ್ತಾ ಹೋದಾಗ ಈ ಮೈಂಡ್ ಮ್ಯಾಪ್ ಅಲ್ಲಿ ಕಲ್ಪನೆ ಕೇವಲ ಕನಸಲ್ಲ ಅಂತ ನಾವು ಅರಿಬಹುದು. ಅಂದ್ರೆ ನಾವು ಅನ್ಕೊಂಡಿರ್ತೀವಿ, ಹೆಂಗೆ ಅವನು ನಿಜವಾಗ್ಲೂ ಅಪರಾಧಿ ಆಗಿದೆ, ಅವನು ಸುಮ್ನೆ ಕನಸ್ಕೊಂಡ್ಬಿಟ್ರೆ ಹೊರ ಬಂದ್ಬಿಡ್ತಾರ, ನಾನು ಹಂಗೆ ಏನಾದ್ರು ಮಾಡ್ಬಿಡ್ಬೋದ, ತಪ್ಪು ಮಾಡ್ಬಿಡ್ಬೋದಾ ಅಂತ. ಇದು ಇಲ್ಲಿಗಲ್ ವೇಯನ್ನ ಪ್ರಮೋಟ್ ಮಾಡ್ತಾ ಇಲ್ಲ. ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಒಂದು ಕಲ್ಪನೆ ಅನ್ನೋದು ಮನಸ್ಸಿನಲ್ಲಿ ಹುಟ್ಟಿತು ಅಂತಂದ್ರೆ ಅದು ಬರೀ ಒಂದು ಚಿತ್ರಣವಲ್ಲ, ಒಂದು ಕಲ್ಪನೆ, ಅದೊಂದು ಏನೋ ಸಾಫ್ಟ್ವೇರ್ ತರ ಇರ್ತಕ್ಕಂಥ ಭಾವ ಅಲ್ಲ, ಅದು ಹೊರಗಡೆ ಸೃಷ್ಟಿ ಆಗುತ್ತೆ ಉದ್ದೇಶಪೂರ್ವಕವಾಗಿ. ಅಂದ್ರೆ ನಾವು ಪರ್ಪಸ್ಫುಲಿ ಅದನ್ನ ಕ್ರಿಯೇಟ್ ಮಾಡ್ತೀವಿ, ಡೆಲಿಬರೇಟ್ ಆಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವೇನ್ ಹೇಳ್ತೀವಿ ಇಲ್ಲಿ, feelings plus repetition is equal to creation ಅಂತ. ಅಂದ್ರೆ ಭಾವನೆ ಮತ್ತು ಪುನರಾವರ್ತನೆ ಮಾಡ್ತಾ ಮಾಡ್ತಾ ಹೋದ್ರೆ, ಒಂದೇ ಭಾವನೆ ಪುನರಾವರ್ತನೆ ಆಗ್ತಾ ಆಗ್ತಾ ಹೋದ್ರೆ ಅದು ಸೃಷ್ಟಿಗೆ ಕಾರಣ ಆಗುತ್ತೆ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಮತ್ತು ಹೇಗೆ ಎಂದು ಚಿಂತಿಸಬೇಡಿ. ಆ ಒಂದು ಕೈದಿ ಮಾಡಿದ್ರಲ್ಲ ಅದನ್ನ ಹೇಗೆ ಅಂತೇಳಿ ಅವರು ಇಲ್ಲಿ ಕೇಳಲಿಲ್ಲ ಅಂತ ಇಲ್ಲಿದೆ. ಹೇಗೆ ಅಂತ ಚಿಂತಿಸಬೇಡಿ, ಅದು ಹೆಂಗೊಂದಾಗುತ್ತೆ, ಅದು ಯೂನಿವರ್ಸ್ ಅದಕ್ಕೆ ಬಿಟ್ಟುಬಿಡಿ. ಪ್ರಜ್ಞೆಯ ಸ್ಥಿತಿ ಮುಖ್ಯ ಅಂತ. ಅಂದ್ರೆ ಕಾನ್ಶಿಯಸ್ ಆಗಿ ನಾವು ಏನನ್ನ ಇಮ್ಯಾಜಿನ್ ಮಾಡ್ತಿದೀವಿ ಅನ್ನೋದು ನಮಗೆ ಗಮನದಲ್ಲಿರಬೇಕು ಮತ್ತು ಪರಿಸ್ಥಿತಿಗಿಂತ ಹೆಚ್ಚಾಗಿ ಅದು ಇರಬೇಕು ಅಂತೇಳಿ ಅವ್ರು ಹೇಳ್ತಾ ಹೋಗ್ತಾರೆ. ಮತ್ತು ಕೊನೆಯದಾಗಿ ನಾವು ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಅಲ್ಲಿ ಏನ್ ನೋಡ್ಬೋದು ಈ ಮೈಂಡ್ ಮ್ಯಾಪ್ ಇಂದ ಅಂತ ನೋಡಿದಾಗ, ಇದನ್ನ ನಾವು ಹೆಂಗ ಅನುಭವಿಸ್ಬೋದು ಅಂತಂದ್ರೆ ಚಿಕ್ಕದಾಗಿ ಪ್ರಾರಂಭಿಸಬೇಕು. ಏನೇ ಒಂದು ದೊಡ್ಡ ಕನಸುಗಳಿದ್ರು, ಏನೋ ಗೋಲ್ಸ್ಗಳಿದ್ರು ಸ್ಟಾರ್ಟ್ ಸ್ಲೋ ಅಂತ ಕರೀತಾರೆ. ಹನಿ ಹನಿ ಸೇರಿದರೆ ಹಳ್ಳ ಅಂತೇಳಿ ನಾವು ಕೇಳಿರ್ತೀವಿ. ಈ ಚಿಕ್ಕದಾಗಿ ಪ್ರಾರಂಭಿಸಿದಾಗ ಪ್ರತಿದಿನ ಬೇಕಾದ ಫಲಿತಾಂಶವನ್ನು ಕಲ್ಪಿಸಬೇಕು. ಅಂದ್ರೆ ಹೇಗಾಗುತ್ತೆ ಏನಾಗುತ್ತೆ ಅಲ್ಲ, ಎಂಡಲ್ಲಿ ಏನಾಗುತ್ತೆ, ಇದರಿಂದ ಪಾಸಿಟಿವಿಟಿ ಬೆಳೀತಾ ಹೋಗುತ್ತೆ. ಭಾವನೆ ಪ್ಲಸ್ ದೃಶ್ಯೀಕರಣ ಅಂದ್ರೆ ಇಮ್ಯಾಜಿನೇಷನ್. ಬರೀ ಇಮ್ಯಾಜಿನೇಷನ್ ಅಂತ ಹೇಳ್ತಾ ಇಲ್ಲ ಅವರು, ಬರೀ ಭಾವನೆ ಅಂತ ಹೇಳ್ತಾ ಇಲ್ಲ, ಎರಡನ್ನೂ ಮಿಕ್ಸ್ ಮಾಡ್ಬೇಕು. ಅಂದ್ರೆ ಫೀಲಿಂಗ್ ಮಾಡ್ತಾ ಅದನ್ನ, ಈಗ ಮೂವಿ ನೋಡುವಾಗ ಎಂಜಾಯ್ ಮಾಡ್ತೀವಿ ನಾವು, ಬರೀ ಮೂವಿ ನೋಡಲ್ಲ, ಬರೀ ಎಂಜಾಯ್ ಮಾಡಲ್ಲ, ಎರಡು ಮೂವಿ ನೋಡ್ತಾ ಎಂಜಾಯ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ದೃಶ್ಯ ಮತ್ತು ಭಾವನೆ. ಸ್ಯಾಟ್ಸ್ ತಂತ್ರವನ್ನು ಬಳಸಬೇಕು. ಸ್ಯಾಟ್ಸ್ ಅಂದ್ರೆ ಫುಲ್ ಫಾರ್ಮ್ ಅಂದ್ರೆ ಸ್ಟೇಟ್ ಅಕಿನ್ ಟು ಸ್ಲೀಪ್, ಅಂದ್ರೆ ಮಲಗುವ ಮುಂಚಿನ ಒಂದು ಸ್ಥಿತಿ ಅಂತ. ತೀರಾ ನಿದ್ದೆನೂ ಬಂದಿರಲ್ಲ, ತೀರಾ ಮಲಗೂ ಇರಲ್ಲ, ಅವಾಗ ಈ ತರ ಮಾಡ್ಬೇಕು. ಕಾನ್ಸ್ಟೆಂಟ್ ಆಗಿ ಮಾಡ್ತಾ ಇರ್ಬೇಕು, ಸ್ಥಿರವಾಗಿ ಮಾಡ್ತಾ ಇರ್ಬೇಕು. ಕಾಣದ್ದನ್ನು ನಂಬಿರಿ. ಇದು ನೆವಿಲ್ ಅವರ ಲೆಕ್ಚರಲ್ಲಿ ನಾವು ನೋಡ್ತಕ್ಕಂಥ ತುಂಬಾ ಕೇಳಿದ್ದೀವಿ. You must be dare ಅಂತ. ನಿಮಗೆ ಅದು ಧೈರ್ಯ ಇರಬೇಕು. ಧೈರ್ಯ ಎಲ್ಲದಕ್ಕೂ ಇರುತ್ತೆ, ಬಟ್ ಇಲ್ಲದೆ ಇರೋದನ್ನ ಇದೆ ಅನ್ಕೊಂಡು ಬದುಕೋದಿದೆಯಲ್ಲ, ಇದೇ ಅತ್ಯಂತ ಅತಿ ದೊಡ್ಡ ಒಂದು ಧೈರ್ಯ ಅಂತ ಹೇಳಿ ನೆವಿಲ್ ಅವ್ರ ಲೆಕ್ಚರಲ್ಲಿ ಹೇಳ್ತಾ ಇದ್ರು. ಮತ್ತು ಈ ಓವರ್ ಆಲ್ ಮೈಂಡ್ ಮ್ಯಾಪ್ ಇಂದ ನಾವು ಏನ್ ಕಲಿತೀವಿ ಅಂತಂದ್ರೆ, ಹೇಗೆ ಆ ಕೈದಿ ವಿತೌಟ್ ಪುರಾವೆ ಇಲ್ದಿದ್ರು ಕೂಡ ಅದನ್ನ ತಂತ್ರ ಬಳಸಿದ್ರು, ಅದರಿಂದ ಹೇಗೆ ಆಟೋಮೆಟಿಕಲಿ ಯೂನಿವರ್ಸ್ ಅಲ್ಲಿ ಬದಲಾವಣೆ ಆಗಿ ಅನಿರೀಕ್ಷಿತವಾಗಿ ಕಾನೂನು ಲೋಪ ಕಂಡು ಬಂತು, ಅದರಿಂದ ಮತ್ತೆ ಬೇಗ ಬಿಡುಗಡೆ ಆದರು. ಒಟ್ಟಿನಲ್ಲಿ ಕೊನೆಯದಲ್ಲಿ ಅವರು ಯಾವ ಒಂದು ಫ್ರೀಡಮ್ ಅನ್ನ ಕಂಡಿದ್ರೋ ಆ ಫ್ರೀಡಮೇ ಅದಕ್ಕೆ ಬಂತು. ಮತ್ತು ಸಮ್ಮರಿಯಲ್ಲಿ ನಾವು ಇದನ್ನ ಚಿಕ್ಕದಾಗಿ ಪ್ರಾರಂಭಿಸಿ ಫೀಲಿಂಗ್ ಮತ್ತು ಇಮ್ಯಾಜಿನೇಷನ್ ಅನ್ನ ಮಿಕ್ಸ್ ಮಾಡಿ ಯಾವಾಗಲೂ ಸ್ಟೇಟ್ ಅಕಿನ್ ಟು ಸ್ಲೀಪ್ ಅಲ್ಲಿ ಇದನ್ನು ಮಾಡೋದ್ರ ಮೂಲಕ ನಾವು ಈ ತರ ಒಂದು ಬದಲಾವಣೆಗಳನ್ನ ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡದ ವಿಷಯಗಳು, ಮನಸ್ಸಿನ ವಿಷಯಗಳು ಮತ್ತು ಸೈನ್ಸ್ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.